ನಮಸ್ತೆ ವೀಕ್ಷಕರೇ, Saptashwa ಟಿವಿಗೆ ಸ್ವಾಗತ. ನಾನು ಶಮ ಶೆಟ್ಟಿ. ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಟಾಕ್ಸಿಕ್ ಸಿನಿಮಾ ಈಗಾಗಲೇ ದೇಶಾದ್ಯಂತ ಭಾರಿ ನಿರೀಕ್ಷೆ ಹುಟ್ಟುಹಾಕಿದೆ. ಸಿನಿಮಾದ ಟೀಸರ್ ಭಾರಿ ವಿವಾದವನ್ನ ಹುಟ್ಟು ಹಾಕಿರೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಈ ಸಿನಿಮಾ ಕೇವಲ ಗ್ಯಾಂಗ್ಸ್ಟರ್ ಕಥೆಯಲ್ಲ, ಬಲಿಷ್ಠ ಮಹಿಳೆಯರನ್ನೇ ಕಥೆಯ ಹೃದಯದಲ್ಲಿ ಇಟ್ಟುಕೊಂಡಿರುವುದು ವಿಶೇಷವಾಗಿದೆ. ಹೌದು, ಇದಕ್ಕೆ ಕಾರಣ ಕಿಯಾರಾ ಅಡ್ವಾಣಿ, ನಯನತಾರ, ಹುಮಾ ಕುರೇಶಿ, ತಾರಾ ಸುತೇರಿಯಾ ಹಾಗೂ ರುಕ್ಮಿಣಿ ವಸಂತ. ಈ ಐದು ಪ್ರಮುಖ ನಟಿಯರು ಸಿನಿಮಾದಲ್ಲಿ ಬಲಿಷ್ಠ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಪ್ರತಿ ಪಾತ್ರವೂ ಆಳ, ಸ್ವತಂತ್ರತೆ ಹಾಗೂ ಕಥೆಯ ತೂಕವನ್ನ ಹೊತ್ತಿಸಿದೆ. ಸಾಮಾನ್ಯವಾಗಿ ಗ್ಯಾಂಗ್ಸ್ಟರ್ ಸಿನಿಮಾಗಳಲ್ಲಿ ಪುರುಷರ ಪ್ರಾಬಲ್ಯ ಹೆಚ್ಚಾಗಿರುತ್ತದೆ. ಆದರೆ ಟಾಕ್ಸಿಕ್ ಈ ಒಂದು ಮಾತನ್ನ ಸಂಪೂರ್ಣವಾಗಿ ಬದಲಾಯಿಸುತ್ತಿದೆ. ಇನ್ನು ಮಹಿಳೆಯರ ಪಾತ್ರಗಳನ್ನ ಕೇವಲ ಅಲಂಕಾರಕ್ಕಾಗಿ ಬಳಸದೆ ಕಥೆಯ ನಿರ್ಧಾರಾತ್ಮಕ ಹಂತಗಳಲ್ಲಿ ಅವರ ಪ್ರಭಾವವನ್ನ ತೋರಿಸುವ ಮೂಲಕ ಸಿನಿಮಾ ಹೊಸ ದಿಕ್ಕನ್ನ ತೋರಿಸುತ್ತಿದೆ. ಇದು ಕೇವಲ ಪುರುಷರ ಶಕ್ತಿ ಪ್ರದರ್ಶನವಲ್ಲ, ಮಹಿಳೆಯರ ನಿರ್ಧಾರ, ನಾಯಕತ್ವ ಹಾಗೂ ಪ್ರಭಾವ ಎಲ್ಲವೂ ಒಟ್ಟಾಗಿ ರೂಪುಗೊಳ್ಳುತ್ತಿದೆ. ಟೀಸರ್ನಲ್ಲಿ ಬಂದಿದ್ದ ಸಮಾಧಿ ದೃಶ್ಯಕ್ಕೆ ಕೆಲವರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಆದರೆ ಮಹಿಳೆಯರ ಪಾತ್ರಗಳ ಮೂಲಕ ಬಹು ಪದರಗಳ ಪಾತ್ರ ನೇತೃತ್ವದ ಜಗತ್ತು ನಿರ್ಮಾಣವಾಗುತ್ತಿದೆ. ಕಥೆಯ ಶಕ್ತಿ ರಚನೆಗೆ ಮಹಿಳೆಯರೇ ಕೇಂದ್ರ ಬಿಂದು ಆಗಿದ್ದಾರೆ. ಕಿಯಾರಾ ಅಡ್ವಾಣಿ ಅವರ ಪಾತ್ರವು ಆಧುನಿಕತೆ ಹಾಗೂ ತೀಕ್ಷ್ಣತೆಯನ್ನು ತೋರಿಸುತ್ತದೆ. ನಯನತಾರ ಅವರ ಪಾತ್ರವು ಅನುಭವ ಹಾಗೂ ನಾಯಕತ್ವದ ಸಂಕೇತವಾಗಿರಬಹುದು. ಹುಮಾ ಕುರೇಶಿ ಅವರ ಪಾತ್ರವು ಬಲಿಷ್ಠ ನಿರ್ಧಾರಗಳ ಪ್ರತೀಕವಾಗಿದ್ದು, ತಾರಾ ಸುತೇರಿಯ ಯುವ ಶಕ್ತಿ ಹಾಗೂ ಧೈರ್ಯದ ಪ್ರತಿನಿಧಿಯಾಗಿದ್ರೆ, ರುಕ್ಮಿಣಿ ವಸಂತ ಕನ್ನಡದ ನೈಜ ಭಾವನೆ ಹಾಗೂ ಸಂವೇದನೆಯನ್ನು ತರುತ್ತಾರೆ. ಈ ಐದು ಪಾತ್ರಗಳು ಸೇರಿ ಸಿನಿಮಾದ ಶಕ್ತಿ ಸಮೀಕರಣವನ್ನ ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಟಾಕ್ಸಿಕ್ ಸಿನಿಮಾ ಕೇವಲ ಗ್ಯಾಂಗ್ಸ್ಟಾರ್ ಕಥೆಯಲ್ಲ, ಮಹಿಳೆಯರ ಪ್ರಭಾವವನ್ನ ಕೇಂದ್ರ ಬಿಂದುಗೊಳಿಸಿದ ಹೊಸ ಪ್ರಯೋಗವಾಗಿದೆ. ಯಶ್ ಅವರ ನಾಯಕತ್ವದೊಂದಿಗೆ ಈ ಸಿನಿಮಾ ಮಹಿಳೆಯರ ಪಾತ್ರಗಳ ಮೂಲಕ ಸಮಾಜದ ಶಕ್ತಿ ಸಮೀಕರಣವನ್ನು ಮರು ಪರಿಭಾಷಿಸುತ್ತಿದೆ. ಇದು ಕೇವಲ ಸಿನಿಮಾ ಅಲ್ಲ, ಒಂದು ಸಂದೇಶ. ಮಹಿಳೆಯರ ನಿರ್ಧಾರ, ನಾಯಕತ್ವ ಹಾಗೂ ಪ್ರಭಾವವೇ ಕಥೆಯ ನಿಜವಾದ ಶಕ್ತಿಯಾಗಿದೆ. ಒಟ್ಟಾರೆ ಯಶ್ ಅಭಿನಯದ ಟಾಕ್ಸಿಕ್ ಮಹಿಳೆಯರೇ ಕಥೆಯ ಹೃದಯ, ಶಕ್ತಿ ಮತ್ತು ನಿರ್ಧಾರ. ಕನ್ನಡ ಸಿನಿಮಾದಲ್ಲಿ ಹೊಸ ಅಧ್ಯಾಯಕ್ಕೆ ವೇದಿಕೆ ಕೂಡ ಸಿದ್ಧವಾಗಿದೆ. ಬಹುಶಃ ಕನ್ನಡ ಇತಿಹಾಸದಲ್ಲೇ ಈ ಸಿನಿಮಾ ಒಂದು ಹೊಸ ಮುನ್ನುಡಿ ಬರೆಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದಾಗಿತ್ತು ಈ ಹೊತ್ತಿನ ಸಿನಿಮಾ ವಿಶೇಷ ಸುದ್ದಿ. ಇನ್ನಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Saptashwa TV.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.